Hi friends, welcome to Knowledge Loka. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಿಜ್ನ ಬಳಕೆ ಯಾವ ಥರ ಇರಬೇಕು, ಹಾಗೆ ಫ್ರಿಜ್ಜಲ್ಲಿ ಇಡಲೇಬಾರ್ದಂತಹ ವಸ್ತುಗಳ ಬಗ್ಗೆ, ಹಾಗೆ ಫ್ರಿಜ್ಜಲ್ಲಿ ಯಾವ ತರಹ ವಸ್ತುಗಳನ್ನು ನಾವು ಐಟಮ್ಸ್ನ ನಾವು ಸ್ಟೋರ್ ಮಾಡಬಹುದು, ಹಾಗೆ ಫ್ರಿಜ್ಜಿನ ವಾಸ್ತುವಿನ ಬಗ್ಗೆ ನಾನು ತಿಳಿಸಿಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತೇ ಇರೋದೇ ಫ್ರಿಜ್ಜಲ್ಲಿ ಯಾವೆಲ್ಲ ಐಟಮ್ಸ್ ಇಡಬೇಕು, ಯಾವ ಥರ ನಾವು ಫ್ರಿಜ್ಜನ್ನ ಮೇಂಟೈನ್ ಮಾಡಬೇಕು, ಬಳಸಬೇಕು ಅನ್ನೋದು. ಆದರೂ ಕೂಡ ಕೆಲವೊಬ್ಬರಿಗೆ ಕೆಲವೊಂದು ವಿಚಾರಗಳು ಗೊತ್ತಿರಲ್ಲ, ಯಾವ ಥರ ಒಂದು ವಸ್ತುಗಳನ್ನು ಇಡಬೇಕು ಫ್ರಿಜ್ಜಲ್ಲಿ, ಯಾವ ಐಟಮ್ಸ್ನ ಯಾವ ಪದಾರ್ಥಗಳನ್ನು ಇಡಬಾರ್ದು ಅನ್ನೋದು ಕನ್ಫ್ಯೂಷನಲ್ಲಿ ಇರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಅಂಥವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇನ್ನೇ ಆಗ್ತಡ. ಇಲ್ಲಿ ಮೊದಲೇದಾಗಿ ನಾವು ಫ್ರಿಜ್ಜಲ್ಲಿ ಇಡಲೇಬಾರ್ದಂತಹ ಐಟಮ್ಸ್ ಅಥವಾ ಪದಾರ್ಥಗಳು ಅಥವಾ ಹಣ್ಣು ತರಕಾರಿಗಳು ಅನ್ನೋದಾದರೆ ಟೊಮ್ಯಾಟೊ ಆಗಿರ್ಬೋದು, ಆಲೂಗಡ್ಡೆ, ಈರುಳ್ಳಿ, ಬಾಳೆಹಣ್ಣು, ಅವಕ್ಯಾಡೋ, ಬೆಳ್ಳುಳ್ಳಿ, ಹಾಗೆ ಬ್ರೆಡ್, ಕಾಫಿ ಆಗಿರ್ಬೋದು, ಹಾಗೆ ಜೇನುತುಪ್ಪ, ಅದೇ ರೀತಿ ಡಿಫ್ರೆಂಟ್ ಟೈಪ್ಸ್ ಆಫ್ ಆಯಿಲ್ಸ್ ಅಂತ ಹೇಳ್ಬೋದು, ಅಥವಾ ಎಲ್ಲ ರೀತಿಯ ಎಣ್ಣೆ ಪದಾರ್ಥಗಳನ್ನು ನಾವು ಆದಷ್ಟು ಫ್ರಿಜ್ಜಲ್ಲಿ ಇಡೋದನ್ನು ಅವಾಯ್ಡ್ ಮಾಡಬೇಕು. ಖಂಡಿತವಾಗಿಯೂ ನಾವು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬಾರ್ದು. ಇದರಿಂದ ಈ ಒಂದು ಐಟಮ್ಸ್ ತಮ್ಮ ಶೆಲ್ಫ್ ಲೈಫ್ಸ್ನ ಕಳ್ಕೊಳ್ಳುತ್ತೆ. ಅದೇ ರೀತಿ ಡ್ಯಾಮೇಜ್ ಆಗುವಂಥ, ಅದರ ಟೆಕ್ಸ್ಚರ್ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದೇ ರೀತಿ ಅದರ ಫ್ಲೇವರಲ್ಲೂ ಕೂಡ ಚೇಂಜಸ್ ಕಂಡುಬರುತ್ತೆ. ಇವೆಲ್ಲ ಆ್ಯಕ್ಚುಲಿ ನ್ಯಾಚುರಲ್ ಪ್ರಿಸರ್ವ್ ಆಗುವಂಥ ವಸ್ತುಗಳಾಗಿದ್ದಾವೆ. ನಾವೇನೇ ಇವನ್ನೆಲ್ಲ ಫ್ರಿಜ್ಜಲ್ಲಿ ಇಡಲೇಬೇಕು ಅನ್ನೋದು ಏನೂ ಇಲ್ಲ. ಇನ್ನೇನಾದರೂ ಅಪ್ಪಿತಪ್ಪಿ ಇಂತಹ ವಸ್ತುಗಳನ್ನು, ಈ ವಸ್ತುಗಳನ್ನು ನಾವು ಇಟ್ಟರೆ ಖಂಡಿತವಾಗಿಯೂ ಇದರಿಂದ ಅದರ ಒಂದು ಶೆಲ್ಫ್ ಲೈಫ್ ಏನಂತ ಹೇಳ್ತೀವಿ ಐಟಮ್ಸ್ದು, ಅದು ಸ್ಪಾಯ್ಲ್ ಆಗುತ್ತೆ. ಕೆಲವೊಂದು ಸಾರಿ ಅಂತಹ ಒಂದು ವಸ್ತುಗಳು, ಫಾರ್ ಎಕ್ಸಾಂಪಲ್ ಬ್ರೆಡ್ ಇಟ್ಟರೆ ಹಾರ್ಡ್ ಆಗುತ್ತೆ. ಅದೇ ರೀತಿ ನಾವು ಆಲೂಗಡ್ಡೆನ ಫ್ರಿಜ್ಜಲ್ಲಿ ಇಡೋದ್ರಿಂದ ಸ್ಟಾರ್ಚ್ ರಿಲೀಸ್ ಆಗುತ್ತೆ, ಶುಗರ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಆದಷ್ಟು ಇಂಥ ಎಲ್ಲ ಪದಾರ್ಥಗಳನ್ನು ನಾವು ಡಾರ್ಕ್ ಪ್ಯಾಂಟ್ರಿ ಅಥವಾ ಮನೇಲಿ ಯಾವುದಾದ್ರೂ ಕೌಂಟ್ರಲ್ಲಿ ಇಡೋದು ತುಂಬಾ ಒಳ್ಳೆಯದು. ಇನ್ನು ಆಲ್ರೆಡಿ ಕಟ್ ಮಾಡಿದಂತಹ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ನ ಬೇಕಾದರೆ ಆದಷ್ಟು ನಾವು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಒಳ್ಳೆಯದು. ಫ್ರಿಜ್ಜಲ್ಲಿ ಇಡೋದ್ರಿಂದ ಅದು ಆಲ್ಮೋಸ್ಟ್ ಆಲ್ ಫ್ರೆಶ್ ಆಗೇ ಇರುತ್ತೆ. ಒಳಗಡೆಯಿಂದ ಫ್ರೆಶ್ ಆಗಿರುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ನೋಡೋಕ್ಕಂತೂ ಚೆನ್ನಾಗಿ ಫ್ರೆಶ್ ಆಗಿ ಕಾಣಿಸುತ್ತೆ ಅಲ್ವಾ? ಆದರೆ ಆಲೂಗಡ್ಡೆ ಕೆಲವೊಂದು ಸಾರಿ ಮೊಳಕೆ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗೆ ಬೆಳ್ಳುಳ್ಳಿ ಕೂಡ ಅಷ್ಟೇ, ಫ್ರಿಜ್ಜಲ್ಲಿ ಇಡೋದ್ರಿಂದ ಮೊಳಕೆ ಒಡೆಯೋ ಚಾನ್ಸಸ್ ಇರುತ್ತೆ. ಈ ಥರ ಏನಾದರೂ ಆದರೆ ಅದರಲ್ಲಿ ವಿಷಕಾರಿಯಾದಂತಹ ಅಂಶ ಪ್ರೊಡ್ಯೂಸ್ ಆಗುತ್ತೆ, ಉತ್ಪತ್ತಿ ಆಗುತ್ತೆ. ಹಾಗಾಗಿ ಇಂತಹ ವಸ್ತುಗಳನ್ನು ಇಡಲೇಬಾರ್ದು.
ಇನ್ನು ಬಾಳೆಹಣ್ಣನ್ನು ನಾವು ಫ್ರಿಜ್ಜಲ್ಲಿಡೋದ್ರಿಂದ ಖಂಡಿತವಾಗಿಯೂ ಇನ್ನೇನು ಮುಂದೆ ಹಣ್ಣು ಆಗಬೇಕು ಅನ್ನುವಂಥ ಬಾಳೆಹಣ್ಣು ಹಣ್ಣು ಆಗೋದಿಲ್ಲ. ಹಾಗೆ ಬಾಳೆಹಣ್ಣು ಬನಾನಾಸ್ ಕಲರ್ ಏನಾಗುತ್ತೆ, ಬ್ಲ್ಯಾಕಿಗೆ ಟರ್ನ್ ಆಗುತ್ತೆ. ಹಾಗೆ ಅದೇ ರೀತಿ ಅದು ಹಣ್ಣಾಗೋದು ತಡೆಗಟ್ಟುತ್ತೆ ಫ್ರಿಜ್ಜಲ್ಲಿಡೋದ್ರಿಂದ. ಇನ್ನು ಟೊಮ್ಯಾಟೋಸ್ ಅಷ್ಟೇ, ಟೊಮ್ಯಾಟೋಸ್ನ ಫ್ರಿಜ್ಜಲ್ಲಿಡೋದ್ರಿಂದ ಟೊಮ್ಯಾಟೋಸ್ದು ಒಂದು ಫ್ಲೇವರ್ ಇರುತ್ತಲ್ವ, ಆ ಫ್ಲೇವರ್ ಅದರಿಂದ ನ್ಯೂಟ್ರಲ್ ಆಗುತ್ತೆ. ಅಂದರೆ ಟೋಟಲಾಗಿ ಅದರ ಫ್ಲೇವರು ಹೋಗುತ್ತೆ, ಅದರ ಅಂಶ ಏನಿರುತ್ತೆ ಟೊಮೆಟೊದು ಅದು ಇಂಗಿ ಹೋಗುತ್ತೆ. ಹಾಗೆ ಆಲೂಗಡ್ಡೆನೂ ಅಷ್ಟೇ, ಆಲೂಗಡ್ಡೆ ಫ್ರಿಜ್ಜಲ್ಲಿ ಇಡೋದ್ರಿಂದ ಅದು ಶುಗರಾಗಿ ಕನ್ವರ್ಟ್ ಆಗುತ್ತೆ, ನಮ್ಮ ಹೆಲ್ತ್ಗೂ ಕೂಡ ಎಫೆಕ್ಟ್ ಆಗುತ್ತೆ. ಅದೇ ರೀತಿ ಅದರ ಟೇಸ್ಟ್, ಪೊಟ್ಯಾಟೋಸ್ ಟೇಸ್ಟ್ ಚೇಂಜ್ ಆಗುತ್ತೆ. ನಾವು ಅಡುಗೆ ಮಾಡುವಾಗ ನಮಗೆ ಅದು ಗೊತ್ತಾಗುತ್ತೆ, ಕಂಡುಬರುತ್ತೆ. ಇನ್ನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕೂಡ ಅಷ್ಟೇ, ಫ್ರಿಜ್ಜಲ್ಲಿಡೋದ್ರಿಂದ ಅಲ್ಲಿ ಮೋಲ್ಡಿಯಾಗಿ ಅಥವಾ ರಬ್ಬರಿಯಾಗಿ ಆಗುತ್ತೆ. ಹಾಗೆ ಮೊಳಕೆ ಹೊಡೆಯುವಂಥ ಚಾನ್ಸಸ್ ಇರುತ್ತೆ, ಅದ್ರ ಮೇಲೆ ಡ್ರೈ ಸ್ಪಾಟ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದೇ ರೀತಿ ಇದು ವಿಷಕಾರಿ ವಸ್ತುವಾಗಿ ಕನ್ವರ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಇಡಲೇಬಾರ್ದು. ಇನ್ನು ನಾನು ಹೇಳ್ದಾಗೆ ಅವೊಕ್ಯಾಡೋನು ಅಷ್ಟೇ ಇಡೋಕ್ಕೆ ಹೋಗಬಾರ್ದು. ಅವೊಕ್ಯಾಡೋನು ಇಡೋದ್ರಿಂದ ಅದು ಹಣ್ಣಾಗೋದೇ ಇಲ್ಲ ಮುಂದೆ. ಏನಾದರೂ ನಾವು ಸ್ವಲ್ಪ ಕಾಯಿ ಮೇಲೆ ಇಟ್ಟಿದ್ರೆ ಅದು ಮುಂದೆ ಹಣ್ಣಾಗಲ್ಲ, ಸರಿಯಾಗಿ ಹಣ್ಣಾಗಲ್ಲ. ಈವನ್ ಅದೇ ರೀತಿ ವಾಟರ್ ಮೆಲನ್ ಎಲ್ಲನೂ ಕೂಡ ಅಷ್ಟೇ, ಸ್ವಲ್ಪ ಕಾಯಿ ಇರೋದೇನಾದರೂ ಇಟ್ಟರೆ ಅದು ಹಣ್ಣಾಗಲ್ಲ. ಇನ್ನೂ ಬೇಕಾದರೆ ಹಣ್ಣಾದಮೇಲೆ ಏನು ನಾವು ಕಟ್ ಮಾಡಿರ್ತೀವೋ ಸ್ಲೈಸಾಗಿ ಉಳಿದಿರುವಂತಹ ಆಹಾರ ಪದಾರ್ಥಗಳಿರ್ಬೋದು, ಉಳಿದಿರುವಂತಹ ಕಟ್ ಮಾಡಿದಂತಹ ವೆಜಿಟೇಬಲ್ಸ್ ಆಗಿರ್ಬೋದು, ನಾವು ಫ್ರಿಜ್ಜಲ್ಲಿಟ್ಟರೆ ಪರವಾಗಿಲ್ಲ, ನಡೆಯುತ್ತೆ. ಆದರೆ ಏನು ಹಣ್ಣಾಗದೇ ಇರೋವಂತಹ ಕೆಲವೊಂದು ಐಟಮ್ಸ್ ಇರುತ್ತೋ, ಕೆಲವೊಂದು ಫ್ರೂಟ್ಸ್ ಇರುತ್ತೋ, ನಾವು ಇಟ್ಟರೆ ಅದು ಮುಂದೆ ಅದರ ಲೈಫ್ ಮುಂದೆ ಹೋಗಲ್ಲ, ಅಂದರೆ ಅದು ಹಣ್ಣಾಗೋದೇ ಇಲ್ಲ, ಸುಮ್ಮನೆ ವೇಸ್ಟಾಗಿ ಹೋಗುತ್ತೆ. ಈವನ್ ಸೌತೆಕಾಯಿ ಅಷ್ಟೇ, ಸೌತೆಕಾಯಿ ಇಡೋದ್ರಿಂದ ಅದ್ರ ಮೇಲೆ ಏನು ವಾಟರ್ನ ತುಂಬಾ ಅಬ್ಸರ್ವ್ ಮಾಡಿಬಿಟ್ಟು ಕಲರೇ ಚೇಂಜ್ ಆಗುತ್ತೆ, ಮೇಲ್ಗಡೆ ಎಲ್ಲ ವಾಟರ್ ಅದ್ರ ಮೇಲ್ಗಡೆ ಬಂದಿರೋ ಹಂಗೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಸೌತೆಕಾಯಿನೂ ಕೂಡ ಅವಾಯ್ಡ್ ಮಾಡಿ. ಇನ್ನು ಬ್ರೆಡ್ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಎಲ್ಲವನ್ನು ಆದಷ್ಟು ಪ್ಯಾಂಟ್ರಿ ಸ್ಟೇಪಲ್ಸಲ್ಲಿ ಅಥವಾ ಪ್ಯಾಂಟ್ರಿ ಕೌಂಟರ್ಸಲ್ಲಿ ನಾವು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಬ್ರೆಡ್ನ ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಅದು ಡ್ರೈ ಆಗುತ್ತೆ, ತಿನ್ನೋಕ್ಕೆ ಚೆನ್ನಾಗನ್ಸಲ್ಲ. ಹಾಗೆ ಅದರ ಒಂದು ಏನು ಟೇಸ್ಟ್ ಇರುತ್ತಲ್ವ ಅದು ಕಳ್ಕೊಳ್ಳುತ್ತೆ. ಇನ್ನು ಕಾಫಿನೂ ಅಷ್ಟೆ, ಕಾಫಿಲಿರುವಂತಹ ಸ್ಮೆಲ್ಲು ಏನು ಒಂದು ಒಳ್ಳೆ ಓಡರ್ ಇರುತ್ತೋ ಅದು ಫ್ರಿಜ್ಜಲ್ಲಿಡೋದ್ರಿಂದ ಆ ಒಂದು ಫ್ಲೇವರ್ ಅದು ಅಬ್ಸರ್ವ್ ಮಾಡುತ್ತೆ ಫ್ರಿಜ್ಜು. ಹಾಗಾಗಿ ಅದರ ಒಂದು ಕಾಫಿ ಅದರದ್ದು ಒಂದು ಫ್ಲೇವರ್ನ ಕಳ್ಕೊಳ್ಳುತ್ತೆ. ಇನ್ನು ಜೇನುತುಪ್ಪನೂ ಅಷ್ಟೇ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಅದು ಕ್ರಿಸ್ಟಲೈಸ್ ಆಗುತ್ತೆ, ಹಾರ್ಡಾಗುತ್ತೆ. ಆದಷ್ಟು ಜೇನುತುಪ್ಪನ ನಾವು ಹೊರಗಡೆ ಸ್ಟೋರ್ ಮಾಡಬೇಕಾಗುತ್ತೆ.
ಇನ್ನು ನಟ್ಸು ಕೂಡ ಅಷ್ಟೇ, ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬಾರ್ದು. ಅದ್ರ ಬದಲು ಹೊರಗಡೆನೇ ಏರ್ ಟೈಟ್ ಕಂಟೈನರ್ಸಲ್ಲಿ ಒಂದು ಸ್ವಲ್ಪ ಕೂಲಾಗಿರುವಂತಹ ಡಾರ್ಕ್ ಪ್ಲೇಸಲ್ಲಿ ಇಡೋದು ಒಳ್ಳೆಯದು. ಆಲಿವ್ ಆಯಿಲ್ ಅಥವಾ ಯಾವುದಾದ್ರೂ ಮಸ್ಟರ್ಡ್ ಆಯಿಲ್ ಇರ್ಬೋದು, ಕೊಕೊನಟ್ ಆಯಿಲ್ ಇಡ್ಬೋದು. ಖಂಡಿತವಾಗಿಯೂ ಫ್ರಿಜ್ಜಲ್ಲಿ ಇಡಬಾರ್ದು. ಇಟ್ಟಿದ್ದೇ ಆದರೆ ಅದು ತುಂಬ ಸಾಲಿಡ್ ಆಗುತ್ತೆ, ಕ್ಲೌಡಿ ಕ್ಲೌಡಿ ಆಗಿರುತ್ತೆ. ಹೇಗೆ ವಿಂಟರ್ ಸೀಸನಲ್ಲಿ, ಇವಾಗ ವಿಂಟರ್ ಸೀಸನ್, ಇವಾಗ ನೋಡಿ ಆಯಿಲೆಲ್ಲ ಹೇಗಾಗಿರುತ್ತೆ, ಗಟ್ಟಿ ಗಟ್ಟಿ ಆಗಿರುತ್ತೆ. ಅದೇ ರೀತಿ ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದನೂ ಕೂಡ ಆಯಿಲೆಲ್ಲ ಗಟ್ಟಿಯಾಗುತ್ತೆ. ಸೊ ಆಯಿಲ್ಸ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಇನ್ನು ಹಾಟ್ ಸಾಸ್ ಆಗಿರ್ಬೋದು, ಸೋಯಾ ಸಾಸ್ ಆಗಿರ್ಬೋದು, ಚಿಲ್ಲಿ ಸಾಸ್ ಆಗಿರ್ಬೋದು, ಆದಷ್ಟು ನಾವು ಪ್ಯಾಂಟ್ರಿ ಸ್ಟೋರೇಜಲ್ಲಿ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಇಲ್ಲದೆ ಹೋದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಅದರದ್ದು ಏನು ಒಂದು ಫ್ಲೇವರ್ ಇರುತ್ತೋ, ಬೆಸ್ಟ್ ಫ್ಲೇವರ್, ಅದು ಆ ಒಂದು ಫ್ಲೇವರ್ನ ಅದು ಕಳ್ಕೊಳ್ಳುತ್ತೆ. ಹಾಗಾಗಿ ಆದಷ್ಟು ಇಂತಹ ಬ್ರೆಡ್ ಆಗಿರ್ಬೋದು, coffee, honey, nuts, olive oil ಅಥವಾ ಬೇರೆ ಕೊಕೊನಟ್ ಆಯಿಲ್ ಯಾವುದೇ ಇರ್ಬೋದು, hot sauce, soya sauce, chilli sauce ಇವನ್ನೆಲ್ಲನೂ ಆದಷ್ಟು ನಾವು ಹೊರಗಡೆ ಇಡೋದು ತುಂಬಾ ಒಳ್ಳೆಯದು. ಹೊರಗಡೆ ಒಂದು ಕೂಲ್ ಪ್ಲೇಸಲ್ಲಿ, ಪ್ಯಾಂಟ್ರಿ ಸ್ಟೋರೇಜಲ್ಲಿ ಇಡೋದು, ಕೌಂಟರ್ಸಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ತುಂಬ ಜನ ಚಾಕ್ಲೇಟ್ಸ್ ಇಡ್ತಾರೆ ಫ್ರಿಜ್ಜಲ್ಲಿ. ಚಾಕ್ಲೇಟ್ಸು ಅಷ್ಟೇ, ಅದರ ಒಂದು ಟೆಕ್ಸ್ಚರ್ ಅಥವಾ ಏನು ಟೇಸ್ಟ್ ಅಂತ ಹೇಳ್ತೀವಿ, ಅದನ್ನು ಅದು ಕಳ್ಕೊಳ್ಳುತ್ತೆ. ಆದಷ್ಟು ರೂಮ್ ಟೆಂಪ್ರೇಚರಲ್ಲಿ ಚಾಕ್ಲೇಟ್ಸ್ನ ಇಡೋದು ಒಳ್ಳೆಯದು. ಕೆಲವೊಂದು ಚಾಕ್ಲೇಟ್ಸ್ ಇರುತ್ತೆ, ಮೆಲ್ಟಾಗಿ ಹೋಗುತ್ತೆ. ಹಾಗಾಗಿ ಅಂತಹ ಚಾಕ್ಲೇಟ್ಸ್ ಇದ್ದರೆ ಡೈರೆಕ್ಟಾಗಿ ಇಂಟೀರಿಯರ್ ಪಾರ್ಟಲ್ಲಿ, ಫ್ರಿಜ್ಜಿನ ಇಂಟೀರಿಯರ್ ಪಾರ್ಟಲ್ಲಿ ನಾವು ಚಾಕ್ಲೇಟ್ಸ್ನ ಸ್ಟೋರ್ ಮಾಡಬಾರ್ದು. ಆದಷ್ಟು ಫ್ರಿಜ್ ಡೋರ್ ಪಾರ್ಟ್ ಏನಿರುತ್ತೋ ಆ ಡೋರ್ ಪಾರ್ಟಲ್ಲಿ ಏನು ಸ್ಟೋರೇಜ್ ಸ್ಪೇಸ್ ಇರುತ್ತೋ ಅಲ್ಲಿ ಚಾಕ್ಲೇಟ್ಸ್ನ ಸ್ಟೋರ್ ಮಾಡ್ಬೋದು. ಯಾಕೆಂದರೆ ಅಲ್ಲಿ ಕೋಲ್ಡ್ ಕಮ್ಮಿ ಇರುತ್ತೆ. ಇನ್ನು ಪೀನಟ್ ಬಟರ್ನೂ ಕೂಡ ಅಷ್ಟೇ, ಆದಷ್ಟು ರೂಮ್ ಟೆಂಪ್ರೇಚರಲ್ಲಿ ಇಡ್ಬೋದು. ಅಂದರೆ ಇನ್ನೂ ನೀವು ಓಪನ್ ಮಾಡಿಲ್ಲ ಪೀನಟ್ ಬಟರ್ ಪ್ಯಾಕೆಟ್ಸ್ನ ಅನ್ನೋರು ನೀವು ಇದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ಸಾರಿ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬಾರ್ದು. ಒಂದು ಸಾರಿ ನೀವು ಓಪನ್ ಮಾಡಿಬಿಟ್ರೆ ಆವಾಗ ಪರವಾಗಿಲ್ಲ, ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ದಿನ ಬರಬೇಕು, ಸ್ವಲ್ಪ ಭಾಳ ತುಂಬ ಜನ. ಅದೇ ರೀತಿ ಶುಂಠಿ ಅಥವಾ ಜಿಂಜರ್ ಅಂತ ಏನು ಹೇಳ್ತೀವಿ, ಶುಂಠಿನೂ ಕೂಡ ಅಷ್ಟೇ, ಆದಷ್ಟು ಹೊರಗಡೆನೇ ಸ್ಟೋರ್ ಮಾಡಿಡೋದು ತುಂಬಾ ಒಳ್ಳೆಯದು. ಇನ್ನು ಫ್ರಿಜ್ ಡೋರ್ನ ಪದೇ ಪದೇ ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಜಾಸ್ತಿ ಮಾಡಬಾರ್ದು. ನಿಮಗೇನಾದರೂ ಒಂದು ಐಟಮ್ ಬೇಕಾದರೆ ಫ್ರಿಜ್ನ ಓಪನ್ ಮಾಡಿ ಇಮಿಡಿಯೇಟಾಗಿ ತೆಗೆದುಕೊಂಡು ನಂತರ ಇಮಿಡಿಯೇಟಾಗಿ ನಾವು ಕ್ಲೋಸ್ ಮಾಡಬೇಕಾಗುತ್ತೆ. ಇಲ್ಲದೆ ಹೋದರೆ ಫ್ರಿಜ್ ತುಂಬ ದಿನ ಬಾಳಿಕೆ ಬರಲ್ಲ. ಇನ್ನು ಫ್ರಿಜ್ನ ವಾಸ್ತುವಿನ ಬಗ್ಗೆ ಹೇಳೋದಾದರೆ, ಫ್ರಿಜ್ನ ಆದಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ಅದೇ ರೀತಿ ಆರ್ಗನೈಸ್ಡಾಗಿ ಇಟ್ಕೋಬೇಕಾಗುತ್ತೆ. ಯಾವ ಯಾವ ಸಾಮಾನುಗಳು ಯಾವ ಯಾವ ಒಂದು ಪ್ಲೇಸಲ್ಲಿರಬೇಕು ಅಲ್ಲಲ್ಲಿಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಆದಷ್ಟು ನೀಟಾಗಿ ಇಟ್ಕೋಬೇಕು. ಕೊಳೆತು ಹೋದಂತಹ ಪದಾರ್ಥಗಳನ್ನು ಫ್ರಿಜ್ಜಲ್ಲಿ ಇಡಬಾರ್ದು, ಕೆಟ್ಟು ಹೋದಂಥ ಪದಾರ್ಥಗಳನ್ನ ಇಡಬಾರ್ದು.
ಆದಷ್ಟು ಫ್ರಿಜ್ಜಲ್ಲಿ ಯಾವುದೇ ರೀತಿಯ ಸ್ಟಫ್ಸ್ನ ಇಡದೆ ನೀಟಾಗಿ ಕ್ಲೀನಾಗಿ ಇಟ್ಕೋಬೇಕು. ಕೊಳೆತಂತಹ ಪದಾರ್ಥಗಳನ್ನು ಯಾವತ್ತಿಗೂ ಇಡೋಕ್ಕೆ ಹೋಗಬಾರ್ದು. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಆಯಿತು ಅಂತ ಅಂದ್ಕೊತೀನಿ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಒಳ್ಳೆಯ ಉಪಯುಕ್ತವಾದಂತಹ ಅದ್ಭುತವಾದಂತಹ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.